Hello everyone, welcome back to my YouTube channel. ಇವತ್ತು ನಾನು ಬೆಳಗ್ಗೆಯಿಂದನೇ ವ್ಲಾಗ್ನ ಮಾಡ್ತಾಯಿದ್ದೀನಿ. ಇವತ್ತು ಏನೆಲ್ಲ ಮಾಡ್ತೇನೆ ಅಂತ ನಾನು ನಿಮ್ಮ ಜೊತೆನೂ ಶೇರ್ ಮಾಡ್ತಾಯಿದ್ದೀನಿ. ಹಾಗೆಯೇ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಿರೋರು ಹೀಗೇ ಸಪೋರ್ಟ್ ಮಾಡ್ತಾಯಿರಿ. ಇವಾಗ ನಾನು ಬೆಳಿಗ್ಗೆನೇ ಫ್ರೆಶ್ ಅಪ್ ಆದಮೇಲೆ ಎಳ್ನೀರು ಕೂಡ ತಂದಿದ್ವಿ. ಇವತ್ತು ಬೆಳಿಗ್ಗೆನೇ ನಾನು ಎಳ್ನೀರನ್ನ ಕುಡಿತಾಯಿದ್ದೀನಿ. ಅರ್ಧ ಗಂಟೆ ಮುಂಚೆನೇ ನಮ್ಮಮ್ಮ ಸಬ್ಜಾ ಸೀಡ್ಸ್ನ ನೆನೆಸಿಟ್ಟಿದ್ರು. ಹಾಗಾಗಿ ಇವತ್ತು ಎಳ್ನೀರು ಕುಡಿತಾಯಿದ್ದೀನಿ ನಾನು. ಎಳ್ನೀರು ಹಾಕ್ಕೊಂಬಿಟ್ಟು ಇನ್ನು ಸಬ್ಜಾ ಸೀಡ್ಸ್ ಕೂಡ ಹಾಕ್ಕೊಂಡಿದ್ದೀನಿ ನೆನೆಸಿಟ್ಟಿದ್ದು. ಇವಾಗ ಅದನ್ನು ಗ್ಲಾಸಿಗೆ ಹಾಕ್ಕೊಂಡು ಕುಡಿಯೋದಷ್ಟೇ. ಚಿಯಾ ಸೀಡ್ಸ್ ಎಲ್ಲ ನಾನು ಸಬ್ಜಾ ಸೀಡ್ಸ್ನ ನೆನೆಸಿಟ್ಕೊಂಡು ಎಳ್ನೀರಿಗೆ ಹಾಕ್ಕೊಂಡು ಕುಡಿತಿದ್ದೀನಿ. ಇದು ತಂಪಲ್ವ, ಹಾಗಾಗಿಬಿಟ್ಟು ಇವತ್ತು ನಾನು ಎಳ್ನೀರಿಗೆ ಇದನ್ನು ಹಾಕ್ಕೊಂಡು ಕುಡಿತಾಯಿದ್ದೀನಿ. ದಿನ ಲೆಮನ್ ಇಲ್ಲಾಂದರೆ ಕಲ್ಸಕ್ಕರೆ ಈ ಥರ ಕುಡಿತಿದ್ದೆ ಅಲ್ವಾ, ಇವತ್ತು ನಾನು ಇದನ್ನು ಕುಡಿತಾಯಿದ್ದೀನಿ ಸಬ್ಜಾ ಸೀಡ್ಸ್ ಹಾಕ್ಬಿಟ್ಟು. ಇನ್ನು ನಾನು ಎಳ್ನೀರನ್ನೆಲ್ಲ ಕುಡ್ದಾದ್ಮೇಲೆ ಹಾಗೆಯೇ ಇವತ್ತು ನಮ್ಮ ಮನೇಲಿ ನೀರು ದೋಸೆ ಮಾಡ್ತಾಯಿದ್ರು. ನಾನು ತೋರಿಸ್ತಾ ಇದ್ದೀನಿ ಅದನ್ನು ಕೂಡ. ಲಾಸ್ಟ್ ಒಂದು ವ್ಲಾಗಲ್ಲೂ ಕೂಡ ತೋರಿಸಿದ್ದೀನಿ ನಾನು ನೀರು ದೋಸೆ ಮಾಡೋದು ಹೇಗೆ ಅಂತ ಹೇಳಿಬಿಟ್ಟು. ಆದರೆ ಎಲ್ಲ ತವದಲ್ಲೂ ಮಾಡ್ಬೋದಾ ಅನ್ನೋ ಡೌಟ್ ಇರುತ್ತೆ ಕೆಲವೊಬ್ಬರಿಗೆ. ಕೆಲವೊಬ್ರಿಗೆ ಗೊತ್ತಿರುತ್ತೆ, ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳಿ ಗೊತ್ತಾಗಲಿ ಅಂತ ನಾನು ಇವತ್ತು ಈ ವಿಡಿಯೋ ಮಾಡ್ತಾಯಿದ್ದೀನಿ ಅಷ್ಟೇ. ಇವಾಗ ನಾರ್ಮಲಾಗಿ ನಾನು ಲಾಸ್ಟ್ ವ್ಲಾಗಲ್ಲಿ ಹೇಳ್ದಂಗೆ ನೀರು ದೋಸೆ ಮಾಡಬೇಕು ಅಂತ ಹೇಳಿದ್ರೆ ಅಕ್ಕಿನ ವಾಶ್ ಮಾಡಿಬಿಟ್ಟು ಒಂದು ಗಂಟೆ ಮುಂಚೆನೇ ನಾವು ನೆನೆಸಿಡಬೇಕು ನೀರಲ್ಲಿ. ಆಮೇಲೆ ಒಂದು ಗಂಟೆ ಆದಮೇಲೆ ಅದನ್ನು ರುಬ್ಕೋಬೇಕು, ಫುಲ್ ನುಣ್ಣಗೆ ರುಬ್ಕೊಬೇಕು ನೀರು ಹಾಕಿಬಿಟ್ಟು. ಆಮೇಲೆ ರುಬ್ಬಾದಮೇಲೆ ನೋಡಿ ಕನ್ಸಿಸ್ಟೆನ್ಸಿ ಆವಾಗಲೇ ನಾನು ತೋರಿಸಿದ್ದೀನಿ ಯಾವ ಥರ ಇರಬೇಕು ಅಂತ, ಆ ಥರ ಕನ್ಸಿಸ್ಟೆನ್ಸಿ ಮಾಡ್ಕೋಬೇಕು ನಾವು. ನೀರು ದೋಸೆ ತೆಳ್ಳಗೆ ಇರುತ್ತೆ ಆಲ್ಮೋಸ್ಟ್ ಗೊತ್ತಲ್ವ, ಹಾಗಾಗಿ ತೆಳ್ಳಗೇ ಸ್ವಲ್ಪ ಜಾಸ್ತಿ ನೀರು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡ್ಬಿಟ್ಟು ಕಲಸ್ಬಿಟ್ಟು ಅದನ್ನು ಕ್ಲೀನಾಗಿ ಮಿಕ್ಸ್ ಮಾಡಿಬಿಟ್ಟು ಇವಾಗ ನಾನು ತವ ಇಟ್ಕೊಂಡಿದ್ದೀನಿ. ನಾರ್ಮಲಾಗಿರುತ್ತಲ್ಲ ಅದೇ ತವನ ಇಟ್ಕೊಂಡು ಆನಿಯನ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಪೂರ್ತಿಯಾಗಿ ನಾನು. ಆನಿಯನ್ನಲ್ಲಿ ಆನಿಯನ್ನಲ್ಲಿ ಆಯಿಲ್ನ ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ ಪೂರ್ತಿಯಾಗಿ ನಾನು. ಇವಾಗ ನಾನು ನಾವು ನಾರ್ಮಲಾಗಿ ನೀರು ದೋಸೆ ಯಾವ ಹಂಚಲ್ಲಿ ಮಾಡೋದು ಅಂತ ಹೇಳಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನಾವು ನಾರ್ಮಲಾಗಿ ಇದ್ರಲ್ಲಿ ಮಾಡೋದು ನೀರು ದೋಸೆನ. ಅದು ನೀರು ದೋಸೆ ತವಾನೇ ಬರುತ್ತಲ್ವ, ಅದ್ರಲ್ಲಿ ಮಾಡೋದು. ಪೂರ್ತಿಯಾಗಿ ನೀರು ದೋಸೆ ಹಾಕ್ಕೊಂಬಿಟ್ಟು ಲಿಡ್ನ ಕ್ಲೋಸ್ ಮಾಡೋದು. ಆದರೆ ಈ ಹಂಚಲ್ಲಾದರೆ ತುಂಬ ದೊಡ್ಡ ಇರುತ್ತೆ ಈ ತವ, ಹಾಕಿದ್ರೆ ದೊಡ್ಡ ಬರುತ್ತೆ ನೀರು ದೋಸೆ ಮಾಡ್ಬೋದು. ನಾನು ಯಾಕೆ ಆವಾಗಲೇ ಈ ತವದಲ್ಲಿ ಸ್ವಲ್ಪನೇ ಹಾಕಿದಂದರೆ ಅಷ್ಟು ದೊಡ್ಡ ಲಿಡ್ಡಿಲ್ಲ ಕ್ಲೋಸ್ ಮಾಡೋದಕ್ಕೆ. ಹಾಗಾಗಿ ನಾನು ಸ್ವಲ್ಪನೇ ಹಾಕ್ಕೊಂಬಿಟ್ಟು ನೀರು ದೋಸೆನ ನಾನು ಮುಚ್ಕೊಂಡಿದ್ದು, ಅದನ್ನು ಲಿಡ್ನ ಕ್ಲೋಸ್ ಮಾಡಿದ್ದು.
ಅದಕ್ಕೆ ನಾನು ತೋರಿಸಿದ್ದು. ನಿಮಗೇನಾದರೂ ಈ ತವ ಫುಲ್ ಮುಚ್ಚು ಥರ ಲಿಡ್ ಇದ್ದರೆ ಫುಲ್ಲು ಕೂಡ ನೀವು ಹಾಕ್ಕೋಬೋದು. ನೋಡಿ, ನೀರು ದೋಸೆ ನಾನು ಫುಲ್ ಸೈಡ್ ತನಕನೂ ಹಾಕ್ಕೊಂಡಿಲ್ಲ ನೀರು ದೋಸೆ. ನೀವು ಇದ್ದರೆ ಲಿಡ್ ಕ್ಲೋಸ್ ಮಾಡೋಕ್ಕೆ ಫುಲ್ ಕೂಡ ಹಾಕ್ಕೊಂಡು ಕ್ಲೋಸ್ ಮಾಡ್ಕೋಬೇಕು. ನಾವು ನೀರು ದೋಸೆ ಹಾಕಿದ ತಕ್ಷಣ ಲಿಡ್ನ ಕ್ಲೋಸ್ ಮಾಡ್ಕೊಬಿಡಬೇಕು. ಆಮೇಲೆ ತೆಗೆದ್ಬಿಟ್ಟು ಒಂದು ಫೈವ್ ಸೆಕೆಂಡ್ಸ್ ಹಾಗೆ ಬಿಟ್ಟು ಆಮೇಲೆ ದೋಸೆ ತೆಗೆಯೋದಷ್ಟೇ. ಆಮೇಲೆ ಈ ಥರ ಕ್ಲೀನಾಗಿ ಮಡ್ಚ್ಕೊಳ್ಳೋದು. ಯಾಕಂದರೆ ತುಂಬ ಜನಕ್ಕೆ ಗೊತ್ತಿರಲ್ಲ ಇದರಲ್ಲೂ ಮಾಡ್ಕೋಬೋದಾ ಅಂತ. ಈವನ್ ನಮ್ಮ ಅತ್ತೆಗೂ ಕೂಡ ಗೊತ್ತಿರಲಿಲ್ಲ, ಅವ್ರು ಬೆಂಗಳೂರಲ್ಲಿರೋದು, ಅವ್ರಿಗೂ ಕೂಡ ಗೊತ್ತಿರಲಿಲ್ಲ ಈ ಥರ ಮಾಡ್ಕೊಳ್ಳೋದು ಅಂತ ಹೇಳಿಬಿಟ್ಟು. ಎಲ್ಲ ಅಂಚಲ್ಲೂ ಮಾಡ್ಕೋಬೋದು, ಕೆಲವ್ರಿಗೆ ಗೊತ್ತಿರಲ್ಲ. ಹಾಗಾಗಿ ಈ ವಿಡಿಯೋಲಿ ನಾನು ಹೇಳೋಣ ಅಂತ ಅಂದ್ಕೊಂಡು ವಿಡಿಯೋ ಮಾಡಿದ್ದು. ಇನ್ನು ಈಗ ನೋಡಿ, ಇದು ನಾರ್ಮಲ್ ಅಂಚಲ್ಲಿ. ಈಗ ಈ ಥರ ಅಂಚಲ್ಲಾದರೆ ಫುಲ್ ಹಾಕೋಬೋದು. ಈ ಥರ ಫುಲ್ ಹಾಕ್ಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೋಬೋದು. ಅದರಲ್ಲಾದರೆ ಹಂಗಾಗಲ್ಲ ಅಂದ್ಬಿಟ್ಟು ನಾನು ಸ್ವಲ್ಪನೇ ಹಾಕ್ಕೊಂಡಿದ್ದು. ಎಲ್ಲರೂ ಕೂಡ ನೀರು ದೋಸೆ ಮಾಡ್ಕೋಬೋದು, ಇದೇ ತವ ಬೇಕು ಅಂತ ಏನಿಲ್ಲ, ಎಲ್ಲರೂ ಕೂಡ ಮಾಡ್ಕೋಬೋದು. ಯಾರಿಗೆ ಬೇಕು ಅಂತ ಅನಿಸಿರುತ್ತೆ, ಕೆಲವರಿಗೆ ನೀರು ದೋಸೆ ಅಂದರೆ ತಿನ್ನಬೇಕು ಅನಿಸಿರುತ್ತೆ. ಹಾಗಾಗಿ ಆಮೇಲೆ ನೀರು ದೋಸೆನ ಅಮ್ಮ ಮಾಡ್ತೀನಿ ಅಂತ ಹೇಳಿದ್ರು, ಇನ್ನೂ ಉಳಿದಿದ್ದು. ಇವಾಗ ನಾನು ನಮ್ಮ ಅಕ್ಕಂಗೆ ಸಲಾಡ್ ಮಾಡಿಕೊಡ್ತಾಯಿದ್ದೀನಿ. ಕೆಲವು ಸಲ ಅಮ್ಮನೇ ಮಾಡ್ತಾರೆ, ಇವತ್ತು ಅವ್ರು ನೀರು ದೋಸೆ ಮಾಡ್ತಿದ್ನು, ನೀರು ದೋಸೆ ಮಾಡ್ತೀನಿ ಅಂದರು. ಹಾಗಾಗಿ ನಾನು ಇದೇ ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಮಾಡ್ತಾಯಿದ್ದೀನಿ. ಅದನ್ನು ಕೂಡ ಸ್ವಲ್ಪ ಹಾಗೆ ವೀಡಿಯೋ ಮಾಡ್ಕೊಂಡಿದ್ದೀನಿ. ನಮ್ಮ ಅಕ್ಕನಿಗೆ ಹೆಸರು ಕಾಳು ಮೊಳಕೆ ಬರಿಸಿದ್ದು, ಅದನ್ನು ವಾಶ್ ಮಾಡಿಬಿಟ್ಟು ಅದು ಮತ್ತು ಕ್ಯಾರೆಟ್ ತುರಿದಿರೋದು ಕ್ಯಾರೆಟ್ ಹಾಕ್ಕೊಂಡು ಒಂದು ಬೌಲಿಗೆ ಅದನ್ನು ಮಿಕ್ಸ್ ಮಾಡಿಬಿಟ್ಟು ಅವಳು ತಿಂತಾಳೆ. ಅಂದರೆ ಕೆಲವು ಸಲ ಮಾತ್ರ ಉಪ್ಪು ಏನೂ ಹಾಕೋದಿಲ್ಲ, ಇದೆರಡನ್ನೇ ಹಾಕ್ಕೊಂಡ್ಬಿಟ್ಟು ತಿಂತಾಳೆ ಅವಳು. ನಾನು ತಿನ್ನಲ್ಲ, ನನಗೆ ಈ ಥರ ಎಲ್ಲ ಅಷ್ಟು ಇಷ್ಟ ಆಗೋದಿಲ್ಲ ಬೆಳಿಗ್ಗೆನೇ ತಿನ್ನೋಕ್ಕೆ. ಅಂದರೆ ಹೆಸರು ಕಾಳು ಅಂದರೆ ಅದು ಬೇಯಿಸಿರಲ್ವಲ್ಲ, ಹಾಗಾಗಿ ನಂಗೆ ಇಷ್ಟ ಆಗಲ್ಲ. ಅದಕ್ಕೆ ಈಗ ನಮ್ಮ ಅಕ್ಕನಿಗೆ ಕೊಡ್ತಾಯಿದ್ದೀನಿ ಇವಾಗ.
ಕೊಟ್ಬಿಟ್ಟು ಬರೋಣ, ಜಾನಿಗೆ ಕೊಟ್ಬಿಟ್ಟು ಬರ್ತೀನಿ. ಅಕ್ಕ ತಗೋ, ತಗೊಳ್ಳಿ.
ಇವಾಗ ಅವಳಿಗೆ ಕೊಟ್ಟೆ. ಇದು ಮಧ್ಯಾಹ್ನ ಅಂದರೆ ಒಂದು ಹನ್ನೆರಡು ಗಂಟೆ ಆಗಿದೆ. ಇವಾಗ ನಾನು ಮತ್ತೆ ಅಡುಗೆ ಮಾಡೋಕ್ಕಿತ್ತು, ಅಂದರೆ ಅಮ್ಮನೇ ಮಾಡ್ತಾಯಿದ್ರು. ಅವಳಿಗೆ ಹೆಸರು ಕಾಳು ಮೊಳಕೆ ಬರ್ಸಿದ್ದು ಹಾಗೆ ಕೊಡ್ತಾರಲ್ವ ತಿನ್ನೋಕ್ಕೆ, ನಾನು ತಿನ್ನಲ್ಲ ಹಾಗೆ ಅಂತ ಹೇಳಿಬಿಟ್ಟು ನನಗೆ ಪಲ್ಯ ಮಾಡಿಕೊಡ್ತಾರೆ ಎನಿ ಟೈಮ್. ಯಾವಾಗಲೇ ಅವಳಿಗೆ ಆ ಥರ ಸಲಾಡ್ ಮಾಡ್ಬೇಕಾದ್ರೆ ನಂಗೆ ಪಲ್ಯ ಮಾಡಿಕೊಡ್ತಿದ್ರು. ಇವತ್ತು ಕೂಡ ಮಾಡಿಕೊಡ್ತೀನಿ ಅಂದರು. ನಾನೇ ಮಾಡ್ತೀನಿ ಅಂತ ಹೇಳಿದೆ, ಯಾಕಂದರೆ ಬೀಟ್ರೂಟ್ ಪಲ್ಯ ಕೂಡ ಮಾಡೋಕ್ಕಿತ್ತು. ಹಾಗಾಗಿ ಇದನ್ನು ನಾನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಬೀಟ್ರೂಟ್ ಪಲ್ಯ ಅವ್ರು ಮಾಡ್ತಾಯಿದ್ರು. ಅವ್ರು ಆಚೆ ಸೈಡ್ ಒಲೆ ಮೇಲೆ ಮಾಡ್ತಾಯಿದ್ರು. ನಾನು ಇವಾಗ ಸ್ಟವ್ ಮೇಲೆ ಇಟ್ಕೊಂಡು ಪಲ್ಯ ಕೂಡ ಮಾಡ್ಕೊಳ್ತಾಯಿದ್ದೀನಿ. ಇದು ಬೀನ್ಸ್ ಮತ್ತು ಹೆಸರು ಕಾಳು ಮೊಳಕೆ ಬರ್ಸಿದ ಪಲ್ಯ ಎರಡು ಮಿಕ್ಸು ಪಲ್ಯ ಮಾಡ್ತಾಯಿದ್ದೀನಿ. ಮೊದಲಿಗೆ ಒಂದು ಬಾಣಲೆ ಇಟ್ಕೊಂಬಿಟ್ಟು ಅದಕ್ಕೆ ಆಯಿಲ್ ಹಾಕ್ಕೊಂಡಿದ್ದೀನಿ, ಸ್ವಲ್ಪನೇ ಆಯಿಲ್ ಹಾಕ್ಕೊಂಡು ಆಮೇಲೆ ಸಾಸಿವೆ, ಹಾಗೆಯೇ ಕರ್ಬೇವಿನ ಸೊಪ್ಪು, ಆಮೇಲೆ ಈರುಳ್ಳಿ, ಹಾಗೆಯೇ ಹಸಿಮೆಣಸಿನ್ಕಾಯಿ ಇಷ್ಟನ್ನು ಹಾಕ್ಕೊಂಡಿದ್ದೀನಿ ನಾನಿವಾಗ. ಇಷ್ಟನ್ನು ಹಾಕ್ಕೊಂಬಿಟ್ಟು ಅದನ್ನು ಕ್ಲೀನಾಗಿ ಫ್ರೈ ಮಾಡ್ಕೋಬೇಕು. ಆನಿಯನ್ ಸ್ವಲ್ಪ ಬೇಯಬೇಕು, ಹಾಗಾಗಿ ಅದನ್ನು ಹಾಗೆ ಫ್ರೈ ಮಾಡಿಕೊಂಡು ಅದು ಬೆಂದಾದಮೇಲೆ ಇವಾಗ ಮೊದಲಿಗೆ ಹೆಸರು ಕಾಳು ಮೊಳಕೆ ಬರಿಸಿದ್ದು, ಹಾಗೆಯೇ ಬೀನ್ಸು ಕಟ್ ಮಾಡಿಬಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಅದನ್ನು ಬೇಯಿಸ್ಕೊಂಡಿದ್ರು ಮೊದಲೇ ನಮ್ಮಮ್ಮ. ಇವಾಗ ನಾನು ಪಲ್ಯ ಮಾಡ್ತಾಯಿದ್ದೀನಿ, ಒಗ್ಗರಣೆ ಹಾಕ್ತಾಯಿದ್ದೀನಿ. ಹಾಗಾಗಿ ಇವು ನೀವು ಸ್ಟೀಮ್ ಕೂಡ ಮಾಡ್ಕೋಬೋದು ಹೆಸರು ಕಾಳು ಹಾಗೆ ಬೀನ್ಸ್ನ. ಇದು ಬೇಯಿಸ್ಕೊಂಡಿರೋದು ನೀರು ಹಾಕ್ಬಿಟ್ಟು ಇವಾಗ ಇದನ್ನು ಹಾಕ್ಕೋಬೇಕು ಇದಕ್ಕೆ. ಇವಾಗ ಬೀನ್ಸ್ ಹಾಗೆ ಹೆಸರು ಕಾಳು ಎರಡೂ ಹಾಕ್ಕೊಂಡು ಮತ್ತೆ ಒಂದ್ಸಲ ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಪಲ್ಯನೂ ಕೂಡ ಚೆನ್ನಾಗಿರುತ್ತೆ, ಅಂದರೆ ಹೆಸರು ಕಾಳು ಮೊಳಕೆ ಬರ್ಸಿದ್ದು ಹಾಕಿರ್ತೀವಲ್ವ, ಹಾಗಾಗಿ ಬೀನ್ಸ್ ಇರೋದ್ರಿಂದ ಟೇಸ್ಟಿಯಾಗಿರುತ್ತೆ ಈ ಪಲ್ಯ ಕೂಡ. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ, ಹೆಸರು ಕಾಳು ಹಾಗೆಯೇ ಬೀನ್ಸ್ ಹಾಕಿ ಮಾಡಿಲ್ಲ ಅಂದರೆ ನೀವು ಕೂಡ ಒಂದ್ಸಲ ಟ್ರೈ ಮಾಡಿ. ಮಾಡಿದರೆ ಓಕೆ, ಮಾಡಿಲ್ಲ ಅಂದವರಿಗೆ ಮಾಡ್ಕೊಳ್ಳಿ, ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಇನ್ನು ಅದನ್ನು ಕೂಡ ಒಂದ್ಸಲ ಮಿಕ್ಸ್ ಮಾಡಿಬಿಟ್ಟು ಸಾಲ್ಟ್ ಬೇಕಿದ್ದರೆ ಇವಾಗ ಹಾಕೋಬೋದು, ಟೇಸ್ಟ್ ನೋಡಿಬಿಟ್ಟು. ಆವಾಗಲೇ ಕೂಡ ಹಾಕ್ಕೊಂಡಿದ್ವಿ ಅಲ್ವ, ಹಾಗಾಗಿ ಇವಾಗ ನೋಡಿಬಿಟ್ಟು ಸ್ವಲ್ಪ ಬೇಕು ಅನಿಸ್ತು, ಹಾಗಾಗಿ ಇವಾಗ ನಾನು ಸ್ವಲ್ಪ ಹಾಕ್ಕೊಂಡು ಸಾಲ್ಟನ್ನು ಇವಾಗ ಮತ್ತೆ ಕ್ಲೀನಾಗಿ ಅದನ್ನು ಮಿಕ್ಸ್ ಮಾಡ್ಕೋಬೇಕು. ಇದಾದಮೇಲೆ ಅದಕ್ಕೆ ನಾನು ಇವಾಗ ಕಾಯಿ ತುರಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಅದಕ್ಕೇ ಸ್ವಲ್ಪ ಕಾಯಿ ತುರಿನ ಹಾಕ್ಕೊಂಡಿದ್ದೀನಿ ನಾನು, ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು ಪಲ್ಯಕ್ಕೆಲ್ಲ ಕಾಯಿ ತುರಿ ಹಾಕ್ಕೊಂಡಿದ್ದೀನಿ ನಾನು. ಇವಾಗ ಸ್ವಲ್ಪ ಕಾಯಿ ತುರಿನೂ ಹಾಕ್ಕೊಂಡ್ಬಿಟ್ಟು ಇವಾಗ ಅದಕ್ಕೆ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪು, ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ಕೊಂಡು ಕ್ಲೀನಾಗಿ ಒಂದ್ಸಲ ಮಿಕ್ಸ್ ಮಾಡಿಕೊಂಡ್ರೆ ಪಲ್ಯ ಕೂಡ ರೆಡಿ ಆಗೋಗುತ್ತೆ. ನಮ್ಮನೇಲಿ ಈ ಥರ ಪಲ್ಯ ಮಾಡ್ತಿರ್ತಾರೆ, ಅದೇ ಹೇಳಿದ್ನಲ್ಲ, ನಮ್ಮ ಅಕ್ಕನಿಗೆ ಆ ಥರ ಸಲಾಡ್ ಮಾಡಿದಾಗ ನನಗೆ ಈ ಥರ ಪಲ್ಯ ಮಾಡಿಕೊಡ್ತಾರೆ ಬೆಳಿಗ್ಗೆ ಮುಂಚೆಯೇ. ಕೆಲವು ಟೈಮ್ ಬೆಳಿಗ್ಗೆ ಟೈಮ್ ಇಲ್ಲ ಅಂದರೆ ಮಧ್ಯಾಹ್ನ ಈ ಥರ ಊಟಕ್ಕೆ ಮಾಡ್ಕೊಳ್ಳೋದು. ಇನ್ನು ಪಲ್ಯ ಕೂಡ ಇವಾಗ ರೆಡಿ ಆಯಿತು. ಆಮೇಲೆ ಬೀಟ್ರೂಟ್ ಪಲ್ಯ ಕೂಡ ಮಾಡ್ತಿದ್ರು ಆಚೆ ಸೈಡು, ಅದು ಕೂಡ ಇವಾಗ ಆಗಿತ್ತು. ಇನ್ನು ಸಾಂಬಾರು ಕೂಡ ಇತ್ತು, ಮೊಸಪ್ಪು ಮಾಡಿದ್ದಿತ್ತು. ಇನ್ನು ಟೈಮ್ ಕೂಡ ಆಗಿತ್ತು, ಮಧ್ಯಾಹ್ನದ ಊಟ ಮಾಡ್ಕೋಬೇಕಲ್ವ ಇವಾಗ. ಇವಾಗ ನೋಡಿ ನಮ್ಮ ಮನೇಲಿ ಏನೇನು ಊಟ ಅಂದರೆ ರೈಸ್, ಹಾಗೆಯೇ ಮೊಸಪ್ಪು, ಬೀಟ್ರೂಟ್ ಹಾಗೆ ಬೀಟ್ರೂಟ್ ಪಲ್ಯ, ಹಾಗೆಯೇ ಹೆಸರು ಕಾಳು ಹಾಗೆ ಬೀನ್ಸ್ ಪಲ್ಯ. ಇವತ್ತು ಮುದ್ದೆ ಏನೂ ಮಾಡಲಿಲ್ಲ, ಯಾಕಂದರೆ ಎರಡು ಥರ ಪಲ್ಯ ಇತ್ತು ಅಂತ ಹೇಳ್ಬಿಟ್ಟು. ಇನ್ನು ಸಂಜೆ ಸ್ನ್ಯಾಕ್ಸಿಗೆ ಅಂತ ಹೇಳ್ಬಿಟ್ಟು ನಮ್ಮ ಅಕ್ಕ ಮಂಡಕ್ಕಿ ಒಗ್ಗರಣೆ ಹಾಕಿದ್ಲು. ಹಾಗೆಯೇ ಇವತ್ತಿನ ವ್ಲಾಗ್ ಕೂಡ ಇಷ್ಟೇ, ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇನ್ನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. Thank you for watching.